ಅಶೋಕ ಚಕ್ರವರ್ತಿಯು ಧರ್ಮಾಶೋಕನಾಗಿ ಪರಿವರ್ತಿತನಾದ ಒಬ್ಬ ಮಹಾನ್ ರಾಜ. ಅಶೋಕನು ಮೌರ್ಯವಂಶದ ತ್ರಿಭುವನ ವಿಜಯಿ ಚಕ್ರವರ್ತಿಯಾಗಿದ್ದನು. ಇವನ ತಂದೆ ಬಿಂದುಸಾರ ಮತ್ತು ತಾತ ಚಂದ್ರಗುಪ್ತ ಮೌರ್ಯ. ಅಶೋಕನು ಬಾಲ್ಯದಿಂದಲೇ ಶೂರ, ಬುದ್ಧಿವಂತ ಮತ್ತು ಶಕ್ತಿಶಾಲಿಯಾದವನು. ಬಿಂದುಸಾರನು ಅಶೋಕನಿಗೆ ಉಜ್ಜಯಿನಿ ಮತ್ತು ತಕ್ಷಶಿಲಾ ಪ್ರದೇಶಗಳ ಆಡಳಿತವನ್ನು ಕೊಟ್ಟನು. ಅಲ್ಲಿ ಅವನ ಕಠಿಣ ಆಡಳಿತದ ಮೂಲಕ ಶಾಂತಿಯನ್ನು ಸ್ಥಾಪಿಸಿದನು. ಅಶೋಕನ ಶಕ್ತಿಯು ತೋರಿಕೆಯಾಗಿದ್ದು ಕಳಿಂಗ ಯುದ್ಧದಲ್ಲಿ. ಈ ಯುದ್ಧದಲ್ಲಿ ಸಾವಿರಾರು ಜನ ಮೃತರಾದರು ಮತ್ತು ಲಕ್ಷಾಂತರ ಜನರು ಗಾಯಗೊಂಡರು. ಯುದ್ಧದ ಬಳಿಕ ಅಶೋಕನು ತೀವ್ರ ಪಶ್ಚಾತ್ತಾಪಕ್ಕೊಳಗಾದನು. ಈ ದುಃಖದಿಂದ ಹೊರಬರಲು ಅವನು ಬೌದ್ಧ ಧರ್ಮವನ್ನು ಅಂಗೀಕರಿಸಿದನು. ತದನಂತರ ಅವನು ತನ್ನ ಜೀವನವನ್ನು ಅಹಿಂಸೆ, ದಯೆ ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗಿಸಿದನು. ಅಶೋಕನು ಬೌದ್ಧ ಧರ್ಮದ ಪ್ರಸಾರಕ್ಕಾಗಿ ಅನೇಕ ಶಿಲಾಲಿಖಿತ ಶಾಸನಗಳನ್ನು ಬರೆಸಿದನು. ಅವನು ಸಂಶೋಧನೆಗೆ, ಶಿಕ್ಷಣಕ್ಕೆ, ಜೀವಿಗಳ ರಕ್ಷಣೆಗೆ ಗಮನಹರಿಸಿದನು. ಅವನು ವಿಶ್ವಕ್ಕೆ ಅಧರ್ಮದ ಚಕ್ರ ಎಂಬ ಸಂಕೇತವನ್ನು ಕೊಟ್ಟನು. ಇದು ಇಂದು ಭಾರತೀಯ ಧ್ವಜದಲ್ಲಿರುವ ಅಶೋಕ ಚಕ್ರವಾಗಿ ಪರಿಚಿತವಾಗಿದೆ. ಅಶೋಕನು ಕೇವಲ ವಿಜಯಿ ಚಕ್ರವರ್ತಿ ಮಾತ್ರವಲ್ಲ, ಧರ್ಮವಂತನಾಗಿ ಪರಿವರ್ತನೆಯಾದ ರಾಜ. ಅವನ ಆಡಳಿತ ಮಾದರಿಯು ಇಂದಿಗೂ ಸ್ಮರಣೀಯವಾಗಿದೆ. ಅವನು ರಾಜಕೀಯ ಶಕ್ತಿಯಿಂದ ಮಾನವೀಯತೆಗೆ ಬದಲಾದ ರಾಜನಾದ್ದರಿಂದ ಧರ್ಮಾಶೋಕ ಎಂಬ ಹೆಸರನ್ನು ಗಳಿಸಿದನು.